ಇದ ನಮ್ಮ ಮಹಿಂದ್ರಿ ಊರದಾಗ ಟ್ರ್ಯಾಕ್ಟರ್ ಮೇಲೆ ಮೆರವಣಿಗೆ ತಕೊಂಡು ಹಾದದ ಮರಿ ಅದ ಮಶಿ ಮರಿ ಮೈಂದ್ರಿಗೆ ಊರಾಗ ಬಹಳ ದೂರ ಏಳೆಂಟು ಕಿಲೋಮೀಟರ್ ಯಾಕಂದ್ರ ಅದು ಆಗಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು ಪುಣ್ಯ ಬೇಕ್ರಿ ಹಾಲಿ ಒಬ್ಬ ಬಂದಿದ್ದ ಅವರೆ ಕೀಲಿ ಬಂದ ನೀವು ಬೇರೆ ಗಂಡ ಬೇರೆ ಆ ಗಂಡ ಬೇರೆ ಇರ್ಲಿ ಯಾವ್ದಾಕಿ ತಮ್ಮ ಒಟ್ಟು ಗಾಂಡದ ಹೊಡ್ಡಾವ ಆ ಗಾಂಡನೇ ಹೆಚ್ಚಿನ ಕೊಳ್ಳಾಗ ತಾಳಿತ್ತಂದ್ರ ಮುತ್ತ ಬರ್ತಿ ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕ್ ನಾ ಅದ ಹನಿ ಮೇಲೆ ಇವೆಲ್ಲ ನಾ ಇಟ್ಟಂಟ್ಲೇ ಮುತ್ತೋತನಕ ಬಂದಿ ಇವೆಲ್ಲ ನಾ ಇಟ್ಟಿರ್ಲಿಕ್ಕಂದ್ರ ನೀ ಚಾಜಕ್ ಬರ್ತಿದ್ದಲ್ಲ ನೀ ಆರತಿ ಮಾಡ್ಲಾಕ ಬರ್ತಿದ್ದಿಲ್ಲ ಆ ಬರ್ತಿದ್ದಿಲ್ಲ ಕಬುರು ಕೊಡುನೂಲ ನಾ ಎಲ್ಲಿ ಇಲ್ಲಂದನಿಂಗ ಕಾಳಿ ನಿಂದೈತಿ ಐತಿ ನಿಂದೈತಿ ಕುಕುಮ್ ನಿಂದೈತಿ ಬಳಿ ನಿಂದೈತಿ ಕರಿ ಹಸ್ರಾಮ ಉಳಿಬೇಕಿದ್ರು ಉಳಿಬೇಕಾಗಿತ್ತು ಹಸ್ರಂತ ಉಳಿಬೇಕಾದ ನೀ ಕೊಟ್ಟಿರೋ ಸತ್ತಂದ್ರ ಹೋತ ನಿನ್ನ ಕೊಟ್ಟಿರೋ ಸತ್ತ ಮೇಲೆ ಹೋಗಂಗಿಲ್ಲ ಕೊಟ್ಟಿರೋದಕ್ಕೆ ಕಡತನಾ ನೀ ಕೊಟ್ಟಿರೋದ್ ನಡ್ತಾನ

ಹಾ ನಮ್ ಹುಡುಗ ಏನು ಕೇಳ್ತಾನಂದ್ರಾ ಹೇಂಗಾ ಇವ ಗಾಂಡ ಸತ್ತು ಗುಳ್ಳ ಗುಳ್ಳಾ ಹರಿತಾರ ಕಾಲೋಂಗ್ರ ತಗೀತಾರ ಇವೆಲ್ಲ ಹರ್ಕೊಂಡು ಹೋಗ್ತದ ಹಾ ಹಾ ಮ ಹ್ಯಾನ್ ತಿನ ಜೋರ್ ಕರ್ತಾಯ ಹಾ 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 ಹ್ಯಾನ್ ತಿನ ಹ್ಯಾನ್ ಇವನು ಯಾನ ಹರಿತಾರ ಹುಡುದಾರ ಹಡದ ಮುಡದಾರ ಮಾಡೋದತಿ ಇವನು ಇವನನು ಹರಿತಾರಿ ಏನ ಹುಡುದಾರ ಕಟ್ಟಮ್ಮ ಅದಕ್ಕ ಶಾನೆ ಬಾಳದಂದ್ರೆ ಅಂದ್ರೆ ತಾಳಿ ನಾ ಕಟ್ಟಿನಿ ಕಾಲಿಂದ್ರ ನಾ ಹಾಕಿ ಅಂತ ಹೇಳತ್ತ ಲಕ್ಷ್ಮಣ ನಿನಗೆ ತಾಳಿ ಕಟ್ಟಬಾ ಹೇಳಿ ಫೋನ್ ಹಚ್ಚಿಲ್ಲ ಏನ್ ಹಚ್ಚಿಲ್ಲ ಕಾಲುಂಗ್ರ ಹಾಕಬಾ ಅಂತ ಹೇಳಿ ಟಪಾಲು ಕಳಿಸಿಲ್ಲ ಏನಿಲ್ಲ ಗಾಂಡ ಬೇಕತ್ತ ನನ್ನ ಮನೆಯಾಗ ನಾಯನ ಕೈಕಾಲು ವರ್ಷಾಡಿ ಹತ್ತಿಲ್ಲ ಏನಿಲ್ಲ ನಿನಗ ಹೆಣ್ತಿ ಕೊಳೆನ ಬಿದ್ದು ಮಾಡ್ಯ ಮಂದಿ ಹಿರಿಯರ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡಿಕೊಂಡು ನಾಯಿ ಕುನಿಕ್ಕಿತ್ತ ಕು ನಾನಂದ ನಾನು ಮನೆಗೆ ಬಂದಾಗ ಏನೋ ನಾ ಎಸ್ ಅಂದಾಗ ಹೊರಗ ನಿಂದು ಎಸ್ ಅವಾಗ ಎಸ್ ಇರ್ಲಿಕ್ಕಂದ್ರೆ ಟೀಚರ್ ಸರ್ಕೋ ಗಾಡಿ ಲೇಖೆ ಗರ್ಕೋ ಮತ್ತೆ ಗಾಡಿ ಚಾಲೂ ಮಾಡ್ಕೋ

ಯಾಕ ಎಂಟು ಮಂದಿ ಎಂಟು ಮಂದಿ ಗಣಕ ನೂರ್ ಮಂದಿ ನೂರ್ ಮಂದಿ ಯಾಕೋ ಅನ್ಸುತ್ತಿದ್ದೆ ನನಗೆ ಯಾಕೆ ಮಂದಿ ತರ್ತಿದ್ಯಾ ಯಾಕೆ ಅನ್ಸುತ್ತಿದ್ಯಾ ಅನ್ಸುತ್ತಿದ್ದ ನನಗೆ

ಏನ ಗಂಡ ಬಹಳ ದೊಡ್ಡವ ದೇವ್ರು ಬಹಳ ದೊಡ್ಡವ ಅಂತ ಹೇಳತ್ತೇನ ತಮ್ಮ ಬಾಯಿ ತುಂಡಿ ಪುರಾಣ ಪುರಾಣಲಿಕ್ಕೆ ಹೋಗ್ಲಿ ಗಂಡ ದೊಡ್ಡವ ದೇವ್ರ ದೊಡ್ಡವ ಅಂತ ಹೇಳಾಕತ್ತೇನಂದ್ರೆ ದೇವ್ರ ಬದಲು ಕೇಳ್ತಿ ಅಂದ್ರೆ ದೇವ್ರ ಬದಲ ಅದು ತಮ್ಮ ಪರಮಾತ್ಮ ದೊಡ್ಡವದಿ ಅಂದ್ರ ಕವಿಗಳು ಒಂದು ಮಾತಾಡ ಡಪ್ಪ ಹಾಡೋರು ಬಾ ಡಪ್ಪಿನ ಪದ ಹಾಡೋರು ಗತ್ತ ಓ ಇದು ಗಂಡಾಳ ಮಾಡೋದಾಗದ ಇವ ಆ ಗಂಡಾಳ ಮಾಡೋದಾಗದಲ್ಲ ಇದ ಇವ್ರು ಮಾಡ್ಲತ್ತೇರ್ಲೇ ಇವ್ರ್ದಾಗದ ಇವ್ರದಾಗದ ಹಂಗೆ ಎಲ್ಲನೂ ಕೂಡ ಅದ ಚೌಟ್ಕಿ ನೆಟ್ಟಗೆ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆಗಿದ್ರ ಜಾಗದ ಮ್ಯಾಗ ಹೆಂಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡದ್ರ ಜಾಗದ ಮ್ಯಾಗ ನಿಂತ ಹಂಗಾಗಿರ್ಬೇಕು ಇವ್ರ ಬ್ರೇಕ್ ಇವ್ರದ ಬೇರೆ ಇವ್ರ ಗಾಡಿ ಹಂಗ ಇಲ್ಲಿ ಬ್ರೇಕ್ ಹಿಡಿದ್ರ ಅಂದ್ರೆ ಮೈಂದ್ರಿಗೆ ಊರಾಗ ನಿಂದಿರ್ತದ್ರಿ ಗಾಡಿಗೆ ಹೋಗಿ ಹಂಗ ಹೋಗುದ ನೋಡ್ರಿ ಗೊಳ ಹಂಗ ಗೊಳ ಹಂಗ ಅದಕ್ಕೆ ತಮ್ಮ ಏನಾಗ್ತದ ಭಾಳ ಶಾನೆ ಅದಾರಿ ಶಾನೆ ಅದಾರು ಎದಕ ಎದಕ ಅದಾರು ಶಾನೆ ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ ಹೋಗ್ಲಕ ಬಾಳ ಹೇಳತ್ತೇನಿಪ್ಪ ಏ ಅವನು ಶಾನೆ ಅದನ್ರಿ ನೀಟ್ ಎತ್ತಸ್ತಕ ಮುಂದ ಚೂಟ್ ಎಪ್ಸುದ ನೀವ್ನ ಚೂಟ್ ಎಪ್ಸ ಅಂತ ನಾ ದನಗೋಳ ಮೇ ಹೋಗಿತ್ತನ ಗಪ್ಪ ತಾನು ತಮ್ಮ ಅದಕ್ಕ ಹೇಳತ್ತಾರ ಗಂಡ ಬಾಳ ದೊಡ್ಡವ ಗಂಡನೇ ಸರ್ವಸ್ವ ಗಂಡನ ಸೇವಾ ಮಾಡ್ರಿ ಮ್ಮ ಗಾಂಡನ ಸೇವಾ ಮಾಡೋನು ಗಾಂಡ ದೊಡ್ಡಮ್ಮದಿ ಇರುವ ಲೆಕ್ಕ ಗಾಂಡ ಇದ್ರೆ ಇರ್ಬೇಕು ಹೆಣ್ತಮ್ಮ ಗಾಂಡ ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಾಂಡ ದೊಡ್ಡವಯ್ಯಪ್ಪ ಮಾಡ್ಕೊಂಡ ಮಾಡಿಕೊಂಡ ಮತ್ತೆ ಮತ್ತವರೇ ಮಗ ಕಣ್ಣ ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನ ಅಣ್ಣ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೇ ಅನ್ನುವಂತ ಒಳಗ ಕೇಳುವಂತ ಸಿಟ್ಟಿರ್ಬೇಕು ಹೌದೌದ್ರಿ ಅವ ಜಗದಾಗ ಗಂಡ ದೊಡ್ಡಮ್ಮಪ್ಪ ಗಾಂಡ ದೊಡ್ಡ ಆದ್ರೆ ಇವ ಕಣದ ಗಾಂಡ ಇವು ಬ್ಯಾರಪ್ಪ ನೀವ್ ಯಾವ್ದ್ರೆ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಯಾವ ಕೈಯಾಗ ಕೊಟ್ಟವರು ಪುರಾಣ ಮತ್ತ ಬಾಯ್ ತುಂಡಿ ಅಲ್ಲ ನಂದು ಪುರಾಣ ಲೇಖಿ ಕೊಟ್ಟದ ಖರೀದ ನೀನು ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವ್ರ ಕೈಯಾಗ ಸೋಲಾಗಿ ನಡದತ್ತ ಪಾಂಡವರಿಗೆ ಆಸ್ತಿ ಅಂತಸ್ತ್ರ ವಸ್ತ್ರ ಎಲ್ಲಾನ ಕಳ್ಕೊಂಡ ಕೂತಿದ್ರು ಇರ್ಲಿ ತಮ್ಮ ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡ ಕೂತಿದ್ರು ಪಾಂಡವರೊಳಗ ಧರ್ಮರಾಜ ಎಲ್ಲಾ ಸೋತು ಕೂತ ದುರ್ಯೋಧನ ಒಂದ್ ಮಾತ ಕೇಳ್ದುಧನ ಅಲೋ ಧರ್ಮರಾಜ ಎಲ್ಲಾ ಸೋತಾನೆ ಎಲ್ಲಾ ಸೋತಾನೇತಿ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ನಿನ್ ಮನೆಯಾಗ ಅಂದ ಏನೈತ್ರಿ ಏನ್ ಕೇಳ್ತಿ ಕೇಳಪ್ಪ ದುರ್ಯೋಧನ ಸೋತಾನೆ ನನ್ನ ಕೈಯಾಗ ಏನ್ ಕೇಳ್ತಿ ಕೇಳತ್ತ ಅಂದ ಹಸ್ತ ಅವಾಗ ಏನ ಆವಾಗ ದುರ್ಯೋಧನ ಎಲ್ಲ ಸೋತನೆ ತೇಳತಿ ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಣ್ತಿ ದ್ರೌಪದನ ತಂದ ಹಚ್ಚ ಪಗಡಿ ಆಟದೊಳಗಂದ ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ ಏನ್ ಮಾಡಿದ ಧರ್ಮರಾಜ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತೆ ಅಲ್ಲೋ ಧರ್ಮರಾಜ ಎಲ್ಲಿ ಉಳಿತೋ ನಿನ್ನ ಧರ್ಮ ಆ ಗಂಡ ಹೆಂಗ ದೊಡ್ಡ ಆಗ್ತೀವ ಏ ಕಣದಳ ಗಂಡ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಿದ್ದ ಧರ್ಮರಾಜ ಮಾಡ್ಕೊಂಡ ಹೆಣ್ತಿ ಕಾಲ ಬೆಳದ ಹೊರಗೆ ಬರ್ತಿದಿಲ್ಲ ಅಮ ಧರ್ಮರಾಜ್ ನೋಡ್ರಿ ಪೋತ್ ರಾಜ ಹೇಳೋದಿ ಮಹಾಭಾರತ ಓದಿ ನೋಡುವ ಸಿಕ್ಕ ಸಿಗತಿನ ಧರ್ಮರಾಜ್ತಿ ಕಾಲ ಬಿದ್ದದ ಸಿದ್ಧಾಂತದ ಯಾಕಂದ್ರ ಪುರಾಣ ಇಟ್ಟ ಅಲ್ಲ ಬಾಯ್ ತುಂಡಿ ಅಲ್ಲುಂಡಿ ಅಲ್ಲಮ್ಮ ಇನ್ನ ಗಾಂಡದ ದೊಡ್ಡಮ್ಮ ದುಷ್ಟ ದುಶ್ಯಾಸಿನಿಂದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರೆ ಸೆಳೀತಿದ್ದ ಅವಾಗ ಐದು ಮಂದಿ ಗಂಡ್ರಿದ್ರಿ ಯಾರ ಯಾರಿದ್ರು ಐದು ಮಂದಿ ಗಂಡ್ರ ನಕುಲ ಸಹದೆ ಭೀಮ ಧರ್ಮ ಅರ್ಜುನ ಏನ್ ಮಾಡ್ಯಾರು ಐದು ಮಂದಿ ಗಂಡ್ರಿದ್ರು ಕೆಳಗ ಚಂಡ್ರಂಗಿ ಚೆಂಡ್ ಹಾಕಿ ಕೋತ್ತರಿ ಬಿಡಿಸ್ಕೊಂಡು ಬರುತ್ತಾಕತ್ತನ ಈಗ ಎಲ್ಲೋ ತಮ್ಮ ಕೈಲೆ ಓ ಯಾಕ ಗಾಂ ಗಂಡ ಇದ್ರಲ್ಲ ಎದ್ದು ಕೇಳಬೇಕಾಗಿತ್ತು ಏ ಗೇ ನಾ ಗಾಂವ್ ಗಂಡೈತಿ ಗಂಡಾಳ ಇದ್ದಿದ್ ದೊಡ್ಡವೈತಿ ಅಡ್ಡನೇವ ಮೂಲೋಕದ ಗಂಡ ಅರ್ಜುನ ಇದ್ದ ಕಲಿಯುಗದಂತ ಅಂತ ಭೀಮ ಅಂತ ಭೀಮ ಇದ್ದ ಆ ಮೂ ಮಾಡುದೇನು ಯಾಕ ಯಾವ್ ಸೀರೆ ಸೆಳೆಯಾಗ ಸುಮ್ಮಗ ಚೆಂಡಾಕಿ ಕೂತಾರ ಬಿಡಿಸ್ ಬರು ತಾಕತ್ತಾಗಿಲ್ಲ ಆಗಿಲ್ಲ ಹೇಳಿ ಕೇಳಿ ಕಮ್ಮಿ ಮಾಡಿ ತಮ್ಮ ಕೊಟ್ಟ ಮತ್ತಿನ ಕೊಳ್ಳಾಗ ತಾಳಿ ಕತ್ತೇನಿ ಕಾಲಾಗ ಕಾಲು ಎಲ್ಲಾ ನಾನಾ ಮಾಡೇನಿ ಜಗದಾಗ ಗಾಂಡಿದ್ರ ಮುಕ್ತಿ ಆಗಂಗಿಲ್ಲ ಆಗಿಲ್ಲ ವಾದ ಟೇಜ್ ಮೇಲೆ ಮಾಡಿ ಗಾಂಡನ ಮಾಡಿಕೊಳ್ಳ ಮುಕ್ತಿ ಗಂಡವ್ರ ಬಹಳ ಮಂದಿದಾರ ಜಗದಾಗ ಯಾರ ತಮ ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡಾಳ ಬೈಕೆ ಯಾರಪ್ಪ ಲಕ್ಷ್ಮಣ ರಾಮಾಯಣಿ ಓದಿ ನೋಡು ಏನಾಗಿದೆ ರಾಮಾಯಣಿ ಒಳಗ ರಾಮಾಯಣಿ ಓದಿ ನೋಡು ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಅಕ್ಕಿ ಕೊಳಗ ಯಾವ ತಾಳೆ ಕಟ್ಟಿಲ್ಲ ಕಾಲಾಗ ಕಾಲುಂಗ್ ಹಾಕಿಲ್ಲ ಕೈಯಾಗ ಹಸರ್ ಬಳಿ ಹಾಕಿಲ್ಲ ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಅಲ್ಲಿ ಹೋಗಿ ನೀವು ಗಾಂಡ್ರಿ ಅಲ್ಲ ಹೋಗಿದ್ರಿ ಶಂಕ ಹಚ್ಚಿಕೊಂಡು ಏನಿದಿ ಗಂಡ ಬೇಕಲ್ಲ ಅಲ್ಲಿ ಗಂಡ ನಿನಗೊಂದು ಹೇಳ್ತಾನೆ ಕೇಳು ಇದ್ರೋ ಎಕ್ಸ್ ವೈ ಜಡ್ಡ ನಮ್ಮದ್ ಮಾಣಿ ಮಹಾಭಾರತ ಆಧ್ಯಾತ್ಮಿಕ ಕೈವಾಲೆ ನವನೀತ ಶರೀರ ಶೋಧ್ರಿ ಎಷ್ಟ್ರೊಳಗೆ ಏನ್ ಬಡದಾಡ್ತಿ ಬಡದಾಡು ಕುಬಿ ಯುದ್ಧದ ಮಾಡ್ಕೊಂಡು ಹೋಗ ಲಕ್ಷ್ಮಣ ನಂದು ಉಳದೈತಿ ಇಟ್ಟುಕೊಂಡು ಹೋಗ್ಬೇಡ ಕಣದಾಳು ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ ಇದು ಉಳದೈತಿ ಬಾಕಿ ಇಟ್ಟುಕೊಂಡು ಹೋಗ್ಬೇಡ ಶಾನೆ ಬಹಳ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿನಿ ನಾ ದೊಡ್ಡಮ್ಮತ್ ಮಾಡ್ಕೊಂಡು ಹೇಳ್ತೀನಿ ಹೆಂಗ ಮೇಟಿಗಸ್ತಿ ಹೊತ್ತ ಮನಿ ನೀ ಹೆಂಗ ಮಹಾಭಾರತ ಲೇಖಿ ಕೊಟ್ಟ ಹೇಳ್ತೀನಿ ಗಾಂಡ ಕಮ್ಮಿ ಆಗಿದ್ಯಾ ಮತ್ತು ತಮ್ಮ ನೀನು ಇನ್ನೊಂದು ಮಾತೇಪ್ಪ ಏನ್ರಿ ನನ್ನ ಮೆಟ್ಟಿಗಸ್ತಾನೆ ನನ್ನ ಮೆಟ್ಟಿಗೆ ನಿನ್ನ ಕೈಲಿ ಆಗಿಲ್ಲ ನಿನ್ನ ಪುರಾಣ ಲೇಖಿ ಮೆಟ್ಟಿ ಪ್ರಾಣ ನೋಡಿಗೆ ಹೋಗಿದ್ದ ಯಾವ ಯಮರಾಜ ಯಮಲೋಕಕ್ಕವಾಗ ಯಮರಾಜ ಯಮಲೋಕಕ್ಕೆ ಸತ್ಯವಾನನ ಪ್ರಾಣ ತಗೊಂಡು ಹೋದಾಗ ನನ್ನ ತಾಯಿ ಸಾವಿತ್ರಿ ಏನ್ ಮಾಡ್ಯ ಸಾವಿತ್ರಿ ದೇವಿ ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ ಹೇಳಿ ಏನ್ ಮಾಡ್ಯ ತನ್ನ ಗಂಡನ ಪ್ರಾಣ ಮರಳು ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟವಳ ಜಗದಾಗ ಸತ್ಯವಾನ ಸಾವಿತ್ರಿ ಅತಿ ಜಯ ಗಳಿಸಳ ನನ್ನ ತಾಯಿ ಸಾವಿತ್ರಿ ನಿನ್ನ ಮಾತ್ರ ನಾ ಮೆಟ್ಟಿಗೆ ಹೆಚ್ಚಿ ಬಿಟ್ಟ ನೋಡ ನೀ ಹಾಗೆ ಮೆಟ್ಟಿಗೆ ಹಸ್ತಿ ಇವನು ಮೆಟ್ಟಿಗೆ ಹಸ್ತಾನ್ರಲೆ ಯಾವ ತನ ಹೊಟ್ಟಿ ಕಮ್ಮಿ ಬತ್ತಂದ್ರೆ ಹೇಳ್ತೀನಿ ಹೋದ್ ಇಸ್ಪಟ್ಟದ ಆತದ ಸೋತ ಮೆಟ್ಟಿಗೆ ಹಸ್ತಾನ ಇವ್ ನಾನು ಈ ಗಾಂಡ್ರ ಹ ತಮ್ಮ ನೀ ಹೇಳಿದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡಗಡೆ ಅದಕ್ಕೆ ನಡಿಲಿ தேவரா தேவரா